ಅಕ್ಕ ಅಕ್ಕ ಯಾಕೆ ಈ ತರ ಹೇಳಿದ್ಯಾ? ಹ್ಮ್ ಅಲ್ಲ, ಬಾವ ಎಷ್ಟು ಒಳ್ಳೆಯವರು, ಬೇರೆ ಮನೆ ಮಾಡಿದ್ರೆ ಅವ್ರ ಜೊತೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ಗೇನ್ ಬುದ್ಧಿದ್ದೆ ಐತೋ ಇಲ್ವೋ? ಹಾ, ಏನಾದ್ರೂ ಬಾವ ಬೇರೆ ಮನೆ ಮಾಡಲ್ಲ, ನಾನು ಇಲ್ಲೇ ಇರ್ತೀನಿ, ಇಲ್ಲಿ ಬರಂಗಿದ್ರೆ ಬರ್ಲಿ ಅವಳು, ಇಲ್ದಿದ್ರೆ ಬೇಡ ಅಂತಂದ್ರೆ ನೀನೇನ್ ಮಾಡ್ತೀಯಾ? ಏನ್ ಮಾಡ್ತೀನಿ ಅಂದ್ರೆ ನಾನು ಹೋಗೋದೇ ಇಲ್ಲ, ಇಲ್ಲೇ ಇರ್ತೀನಿ. ಹಾ, ಅದ್ ಯಾವಾಗ ನಾನ್ ಬೇಕು ಅನ್ಸುತ್ತೋ ಅವಾಗ ಬಂದು ಕರ್ಕೊಂಡು ಹೋಗ್ಲಿ. ಹಾ, ನಾನಂತೂ ಹೋಗಲ್ಲ, ಬೇರೆ ಮನೆ ಮಾಡ್ಲಿ ಹೇಳು. ಹಾ, ಹೆಂಡತಿಗೋಸ್ಕರ ಅಷ್ಟು ಮಾಡಲ್ವಾ ಅವರು? ಹಾ, ಹೆಂಡತಿ ಸುಖವಾಗಿರ್ಬೇಕು ಅಂತನ ಅವ್ರಿಗೆ ಆಸೆ ಇದ್ರೆ ಮಾಡ್ತಾರೆ, ಇಲ್ದಿದ್ರೆ ಇಲ್ಲ ಅಷ್ಟೇನೆ. ಹಾ, ನಾನೇ ಹೋಗ್ಲಿ, ಅವ್ರ ಬಗ್ಗೆ ನಾನು ತಲೆನೂ ಕೆಡ್ಸ್ಕೊಳ್ಳಲ್ಲ. ಕರ್ಕೊಂಡು ಹೋಗ್ದಿದ್ರೆ ಅಷ್ಟೇ ಹೊತ್ತು ನಾನು ಓದಿದ್ದೀನಿ. ಹಾ, ನಾನು ಕೆಲಸ ಮಾಡಿ ನಾನು ದುಡ್ದು ಸಂಪಾದನೆ ಮಾಡೋದು ಗೊತ್ತಿದೆ. ಹಾ, ಅಲ್ವೇ ಅಕ್ಕ, ಈ ತರ ನೀನು ನೀನಿಲ್ಲಿ ಅವರಲ್ಲಿ ಅಂತಿದ್ರೆ ಬಾವ ಏನಾದ್ರೂ ಬೇರೆ ಹುಡುಗಿ ಏನಾದ್ರೂ ಮದ್ವೆ ಗಿದ್ವೆ ಆದ್ರೆ ಏನ್ ಮಾಡ್ತೀಯಾ? ಹಾ, ಹಂಗೆಲ್ಲ ಏನು ಮಾಡಕ್ಕಾಗಲ್ಲ. ಮದ್ವೆ ಹೆಂಗಾಗ್ಬಿಡ್ತಾರೆ? ಮೊದಲ ಹೆಂಡತಿ ಬದುಕಿರ್ಬೇಕಲ್ಲೇನೆ, ಇನ್ನೊಂದ್ ಮದ್ವೆ ಆಗ್ಬ ಆಗ್ಬೇಕು ಅಂತಂದ್ರೆ ಡೈವರ್ಸ್ ಕೊಡ್ಬೇಕು. ಡೈವರ್ಸ್ ಆದ್ಮೇಲೆ ಮದ್ವೆ ಆಗಕ್ಕಾಗೋದು. ಹಾ, ಅದ್ ಸಾಧ್ಯನೇ ಇಲ್ಲ. ಡೈವರ್ಸ್ ಏನಾನ ಕೊಡ್ತೀನಿ ಅಂತಂದ್ರೆ ನೀನ್ ಬರಲ್ಲ ಅಂತಾನ ಅಂತಂದ್ರೆ ನೀನೇನ್ ಮಾಡ್ತೀಯಾ? ಹಾ, ಅದನ್ನ ಅವ್ರ ಬಾಯಿಂದಾನೆ ಹೇಳಿ ನೋಡೋಣ ಏನ್ ಹೇಳ್ತಾರೆ ಅಂತಾನೆ. ಹಾ, ನನ್ನ ಇಷ್ಟಪಟ್ಟು ಮದ್ವೆ ಆಗಿರೋದು ಅವರು, ಹಂಗೆಲ್ಲ ಹೇಳಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ದಿನ ನಾನು ಹೋಗ್ದಿದ್ರೆ ಬುದ್ಧಿ ಬರುತ್ತೆ ನಿಮ್ ಭಾವನಿಗೆ. ಹಾ, ಅದಕ್ಕೆ ಮತ್ತೆ ನಾನು ಸುಮ್ಮನೆ ಇರೋದು. ಹಾ, ಆ ಮನೇಲಿ ನಾನು ಎಲ್ಲರಿಗೂ ಚಾಕ್ರಿ ಮಾಡ್ಕೊಂಡಿರ್ಬೇಕು. ಹಾ, ಅದೇಂಗಾಗುತ್ತೆ? ಅದಕ್ಕೆ ನಾನು ನನ್ನ ಗಂಡ ಅಂತ ನನ್ನ ಇದ್ರೆ ನಾವು ಸುಖವಾಗಿರ್ತೀವಿ. ಏನ್ ಅವ್ರಿಗೆಲ್ಲ ಮಾಡ್ಕೊಂಡಿಲ್ದಿ ಈಗ ಇರ್ದಿದ್ರೆ, ಈಗ ನೋಡಿದ್ರೆ ಆ ಕವಿತನಿಗೆ ಮಗು ಆಗಿರೋದಕ್ಕೆ ಅವಳ ತಲೆ ಮೇಲೆ ಕತ್ಕೊಂಡು ಮೇರಿಸ್ತಾರೆ. ನಮ್ಮತ್ತೆ, ನಮ್ಮ ಮಾವ, ನನ್ನ ಗಂಡನೂ ಅಷ್ಟೇನೆ. ಹಾ, ನನ್ನ ಬಗ್ಗೆ ಒಂದೀಟು ಕಾಳಜಿಲ್ಲ. ಅದಕ್ಕೆ ನಾವಿಬ್ರೇ ಬೇರೆ ಮನೆಯಲ್ಲಿದ್ರೆ ಅವ್ರ ಸವಾಸನೆ ಇರಲ್ಲ. ಅವಾಗ ನನ್ನ ಚೆನ್ನಾಗಿ ನೋಡ್ಕೊಂತಾರೆ ನನ್ನ ಗಂಡ. ಹಾ, ಆ ಮನೆಗೆ ಹೋದೆ ನಾನು ಆ ಮನೆಗೆ ಮನೆ ಕೆಲಸದ ತರ ಇರ್ಬೇಕಾಗುತ್ತೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು. ಹ್ಮ್ ನನಗೆ ಆಲೆ ತುಂಬಾ ಮದ್ವೆ ಆಗಿ ಓ ವಸ್ತ್ರ ಹೋದಾಗ್ಲೇನೆ ಬೇರೆ ಹೋಗ್ಬೇಕು ಅಂತ ಅನ್ಸಿತ್ತು. ಆದ್ರೆ ಏನ್ ಮಾಡ್ತೀಯ, ನನ್ನ ಗಂಡಗೋಸ್ಕರ ಸಹಿಸ್ಕೊಂಡು ಸುಮ್ಮನಾದೆ. ಈಗ ನಾನು ಸಹಿಸ್ಕೊಂಬಕ್ಕೆ ತಯಾರಾಗಿಲ್ಲ. ನೋಡೋಣ ಏನ್ ಮಾಡ್ತಾರೆ ಅಂತಾನ. ಅವರು ಡೈವರ್ಸ್ ಗಿವರ್ಸ್ ಅಂತ ಹೋಗಂಗೆ ಹೋಗೋದಿಲ್ಲ ಬಿಡು. ಹಾ, ಅಷ್ಟು ಧೈರ್ಯನೂ ಇಲ್ಲ ನನ್ನ ಗಂಡನ್ಗೆ. ನಾನು ಅಂದ್ರೆ ಪ್ರೀತಿ ಐತೆ, ಆದ್ರೆ ಅವ್ರಿಗೆ ಅಹಂಕಾರ, ಅವ್ರ ಅಣ್ಣ ಅತ್ತಿಗೆ ಅವ್ರನ್ನ ಬಿಟ್ಟು ಬರಕ್ಕೆ ಮನ್ಸಿಲ್ಲ ಅಷ್ಟೇನೆ. ಹ್ಮ್ ಅಯ್ಯೋ ಅಕ್ಕ, ಹ್ಮ್ ಈಗ ದೇವಸ್ಥಾನದಲ್ಲಿ ಇದೆಯಾ, ಒಳ್ಳೆ ಮಾತಾಡು. ಹ್ಮ್ ಸುಮ್ಮನೆ ಬಂದಿದ್ದು, ಏನೋ ಬೇಜಾರಾಯ್ತು ಅದಕ್ಕೆ ಕರ್ಕೊಂಬಂದೆ ಬಿಡು. ಹ್ಮ್ ಬಾ ಹೋಗೋಣ, ಏನಾಗುತ್ತೆ ನೋಡೋಣ. ಅಲ್ವೇ, ಒಂದಾಗ ಮಾತಾಡು, ಬಿಟ್ಬಿಟ್ಟು ಡೈವರ್ಸ್ ಆಗುತ್ತೆ ಅದು ಇದು ಅಂತ ಹೇಳ್ತಾ ಇದೆಯಲ್ಲ, ನೀನೇ ಹಿಂಗೆ ಹೇಳಿದ್ರೆ? ಹಾ, ಬಾವ ಇನ್ ಹೆಂಗೆ ಇದ್ ಮಾಡ್ಕೋಬೇಡ ಹೇಳು. ಪಾಪ ಒಳ್ಳೆಯವ್ರವ್ರು. ಹೌದಮ್ಮ, ನಿಮ್ಗೆಲ್ಲರಿಗೂ ಒಳ್ಳೆಯವರು, ನನಗೆ ಮಾತ್ರ ಕೆಟ್ಟವ್ರವ್ರು. ಹಾ ಬಿಡು, ಏನ್ ಮಾಡಕ್ಕಾಗುತ್ತೆ, ನಿಮ್ಗೆಲ್ಲರಿಗೂ ಒಳ್ಳೆಯವರು, ನನಗೆ ಕೆಟ್ಟವರಾಗಿದ್ದಾರೆ ಅಷ್ಟೇನೆ. ಹಾ, ಹೆಂಡತಿ ಮಾತು ಕೇಳಲ್ಲ ಅಂದ್ಮೇಲೆ ಅವ್ರಿನ ಎಂತ ಗಂಡ ಹೇಳು? ಹೆಂಡತಿಗೋಸ್ಕರ ಅಷ್ಟು ಮಾಡಲ್ವಾ? ಯಾವತ್ತಿದ್ರು ನಾವು ಆ ಮನೆಯಿಂದ ಬೇರೆ ಆಗ್ಬೇಕು ತಾನೆ, ಅದನ್ನ ಇವತ್ತೇ ಮಾಡು ಅಂತ ಹೇಳ್ತಾ ಇದ್ದೀನಿ. ಹಾ, ಈಗ ಬೇರೆ ಆಗೋದ್ರಿಂದ ನಿನ್ಗೆ ಏನ್ ಲಾಭ? ಆ ಮನೇಲಿ ಇರೋದ್ರಿಂದ ನಿನ್ಗೆ ಏನ್ ನಷ್ಟ ಆಗ್ತಿದೆ, ಏನ್ ಆಗ್ತಿದೆ ಅಕ್ಕ? ಏನು ಅಂದ್ರೆ ನನ್ ಗಂಡ ನನಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಲ್ಲಿ. ಹಾ, ಎಲ್ಲ ಅಣ್ಣ ಅತ್ತಿಗೆ ಹೇಳ್ದಂಗೆ ಕೇಳ್ತಾರೆ. ನಾನು ಆ ಮನೆ ಕೆಲಸದಾಳಿದ್ದಂಗಿದ್ದೀನಿ. ನಾವಿಬ್ರೇ ಬೇರೆ ಆದ್ರೆ ಅವಾಗ ಆರಾಮಾಗಿರ್ಬೋದು. ಅವಾಗ ನನ್ನ ಮಾತಿಗೂ ಬೆಲೆ ಕೊಡ್ತಾರೆ ನನ್ನ ಗಂಡ. ನಾನು ಅವಾಗ ಯಾರ್ದು ಸೇವೆ ಮಾಡ್ಬೇಕಾಗಿಲ್ಲ, ಆರಾಮಾಗಿರ್ಬೋದು. ನಮ್ಮ ಹೊಲ ನಮ್ಮ ಜಮೀನು ಎಲ್ಲ ನೋಡ್ಕೊಂಡು, ಏನ್ ಆಸ್ತಿ ನೋಡ್ಕೊಂಡು. ಏನ್ ಆರಾಮೋ ಏನ್ ಕತ್ಯೋ, ಇಬ್ರೇ ಇದ್ರೆ ಏನ್ ಚೆನ್ನಾಗಿರುತ್ತೆ? ಹಾ, ಅಲ್ಲೆಲ್ರ ಜೊತೆ ಎಷ್ಟು ಹೊಂದ್ಕೊಂಡಿದ್ರೆ ಚೆನ್ನಾಗಿರುತ್ತಮ್ಮ. ಹ್ಮ್, ಜಾಯಿಂಟ್ ಫ್ಯಾಮಿಲಿ ಇದ್ರೆ ಗಂಡ ಹೆಂಡತಿ ಇಬ್ರೇ ಇದ್ರೆ ಏನ್ ಚೆನ್ನಾಗಿರುತ್ತೆ? ಏನ್ ಮಾತಾಡ್ತೀರಾ ಇಬ್ರೇನೆ ಗಂಡ ಹೆಂಡತಿ? ಏನೋ ಸ್ವಲ್ಪ ದಿನ ಚೆನ್ನಾಗಿರ್ಬೋದು, ಆಮೇಲೆ ಆಮೇಲೆ ಬೋರ್ ಆಗುತ್ತಕ್ಕ. ಹ್ಮ್, ನೋಡು ಈಗ್ಲೇನೆ ನೀನು ಮತ್ತೆ ತುಂಗಕ್ಕ ಇಬ್ರು ಮನೆಯಿಂದ ಮದ್ವೆ ಆಗಿ ಹೋದ್ಮೇಲೆ ನಮಗೂ ಬೇಜಾರಾಗೋದು. ಹ್ಮ್, ಯಾಕೆ ಬೇಜಾರಾಗುತ್ತೆ? ಈಗ ಅಡ್ಜಸ್ಟ್ ಮಾಡ್ಕೊಂಡಿಲ್ವಾ? ಈಗ ಚೆನ್ನಾಗಿದ್ದೀರಾ ತಾನೆ, ಬಿಡು. ಅಕ್ಕ ಬಾಬಾ ಬಂದ್ರು. ಬಾಬಾ ಬನ್ನಿ ಬಾಬಾ.
ಇವರು ಇಲ್ಲೇ ಇದ್ದಾರಾ? ಅಯ್ಯೋ, ನಾನು ನೋಡಿ ಇಲ್ಲಿಗೆ ಬಂದ.
ಅಯ್ಯೋ ಬಾಬಾ, ಬಾಬಾ ನಿಂತ್ಕೊಳ್ಳಿ.
ನಾನು ಇಲ್ಲಿ ಯಾರೂ ಇರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ಇದ್ದೋಗೋಣ ಅಂತ ಬಂದೆ, ನೀವಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ. ಹ್ಞೂ
ನಾವಿದ್ರೆ ಯಾಕೆ ಬಾಬಾ, ನಾವಿದ್ರೆ ಬರಲ್ವಾ? ಬನ್ನಿ.
ನಮ್ಮನ್ನು ಕಂಡ್ರೆ ಕೆಲವ್ರಿಗೆ ಆಗಲ್ವಲ್ಲ, ಅದಕ್ಕೇನೆ. ಹ್ಞೂ ಯಾಕೆ ನಮ್ಮನ್ನು ಕಂಡ್ರೆ ಆಗದೆ ಇದ್ಮೇಲೆ ನಾವು ಯಾಕೆ ಅವ್ರ ಎದುರಿಗೆ ಬರೋದು ಅಂತ ನಾ ಸುಮ್ಮನೆ ವಾಪಸ್ ಹೋಗ್ತಿದ್ದೆ ಅಷ್ಟೇ ಸಿಂಧು. ಹ್ಞೂ ಬಿಡಿ, ಆಮೇಲೆ ಬರ್ತೀನಿ. ನೀವು ಕೈ ಮುಗ್ದು ಹೋಗಿ, ನಾನು ಆಮೇಲೆ ಬರ್ತೀನಿ ಅಲ್ಲೆಲ್ಲಾದರೂ ಕೂತ್ಕೊಂಡಿದ್ದು.
ಸಿಂಧು ನೋಡು, ನಿಮ್ ಬಾವನಿಗೆ ನನ್ ಮಕ ನೋಡಕ್ಕೂ ಇಷ್ಟ ಇಲ್ಲ, ನನ್ನ ಹತ್ರ ಮಾತಾಡಕ್ಕೂ ಇಷ್ಟ ಇಲ್ಲ. ಹಾ, ಆ ತರ ಆಗ್ಬಿಟ್ಟಿದೆ.
ನಿನಗೆ ಮುಖ ನೋಡೋಕ್ಕೆ, ನನ್ನ ಮುಖ ನೋಡೋಕ್ಕೆ, ನನ್ನ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ, ನಮ್ಮ ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನಾನಿನ್ನೇನು ಮಾಡಲಿ ಹೇಳು? ಹಾಂ, ನಿನಗೆ ನಮ್ಮ ಮನೇನೇ ಇಷ್ಟ ಇಲ್ಲ.
ನಾನು ಆ ಥರ ಏನು ಹೇಳಿಲ್ಲ, ನಿಮ್ಮ ಮನೆ ಇಷ್ಟ ಇಲ್ಲ ಅಂತನ. ಯಾವತ್ತಿದ್ರು ಬೇರೆ ಆಗ್ಬೇಕಲ್ವಾ, ಬೇರೆ ಆಗೋಣ ಅಂತನ ಹೇಳ್ದೆ. ಬೇರೆ ಮಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡಿರಾನ, ನಾನು ನೀನು ಇಬ್ರೇ ಚೆನ್ನಾಗಿರ್ತೀವಿ ಅವಾಗ ಅಂತನ ಅಷ್ಟೇನೆ.
ಹಾಂ, ಚೆನ್ನಾಗಿರ್ತೀಯ ಚೆನ್ನಾಗಿರ್ತೀಯ ಇಬ್ಬರೇ ಇದ್ರೆ. ಇಷ್ಟೊಂದು ಜನ ಇದ್ದು ಇಷ್ಟೆಲ್ಲ ಬುದ್ಧಿ ಹೇಳಿದ್ರು ನಿನಗೆ ಬುದ್ಧಿ ಇಲ್ಲ, ಇನ್ನು ಇಬ್ಬರೇ ಇದ್ರೆ ಇನ್ನು ದಿನ ಜಗಳ ಆಡಬೇಕಾಗುತ್ತೆ ನಿನ್ನ ಹತ್ರ. ಹ್ಞೂ ಸಿಂಧು, ನಾನಂತೂ ನಮ್ಮಪ್ಪ ಅಮ್ಮ ನಮ್ಮ ಅಣ್ಣ ಅತ್ತಿಗೆ ಜೊತೆ ಬಿಟ್ಟು ಬೇರೆ ಮನೆ ಮಾಡಲ್ಲ. ಹ್ಞೂ ಹೇಳ್ಬಿಡು ನಿಮ್ಮ ಅಕ್ಕನಿಗೆ, ಎಲ್ಲ ಜೊತೆ ಹೊಂದ್ಕೊಂಡು ಬಾಳಂಗಿದ್ರೆ ನನಗೂ ಖುಷಿ, ಇಲ್ದಿದ್ರೆ ಬೇರೆ ಮನೆ ಅಂದರೆ ನಾನಂತೂ ಬರೋದಿಲ್ಲ ಬೇರೆ ಮನೆಗೆ. ಹಾಂ,
ಅಯ್ಯೋ ಬಾವಾ, ಅಂದ್ರೆ ಏನು ಹಿಂಗೆ ದೂರನೇ ಇದ್ಬಿಡ್ತೀರಾ? ಯಾರಾದ್ರೂ ಒಬ್ರು ಸೋಲ್ಬೇಕಪ್ಪ.
ನೀನೇ ಹೇಳು, ಅಪ್ಪ ಅಮ್ಮನ ಬಿಟ್ಟು ನಾವು ದೂರ ಇದ್ರೆ ಹೆಂಗೆ ಸರಿಯಾಗುತ್ತೆ ಹೇಳು? ಹಾಂ, ಅವ್ರನ್ನ ನೋಡ್ಕೊಳ್ಳೋರು ಯಾರು?
ನೋಡ್ಕೊಳ್ಳೋರು ಯಾರು ಅಂದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇಲ್ವಾ? ಅವರೇ ನೋಡ್ಕೊಂತಾರೆ. ಹಾ, ಅವರೇ ಚೆನ್ನಾಗ್ ತಾನೇ ಇವಾಗ ಇಷ್ಟ ದಿನ ನೋಡ್ಕೊಂಡ ಇದ್ದಿದ್ದು. ಹಾ, ನಾವೇನು ಅವ್ರಿಗೆ ಲೆಕ್ಕಕ್ಕಿಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ. ಅಂದ್ಮೇಲೆ ನಾವ್ಯಾಕೆ ಅವ್ರ ಜೊತೆ ಇದ್ದು ಅವ್ರ ಸೇವೆ ಮಾಡ್ಬೇಕು? ನಾನು ಎಷ್ಟೇ ಸೇವೆ ಮಾಡಿದ್ರು ನನಗೇನ್ ಬೆಲೆ ಇಲ್ಲ ಆ ಮನೆಯಾಗೆ. ಹಾ, ಅಯ್ಯೋ ಅಕ್ಕ ಸುಮ್ಮನಿರಕ್ಕ, ಯಾಕಂಗ್ ಮಾತಾಡ್ತಾ ಇದ್ಯಾ? ಹಾ, ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರು. ಹ್ಮ್, ಮತ್ತೆ ಅವ್ರು ಮಾತಾಡಿದ್ರೆ ನಾನು ಮಾತಾಡ್ತೀನಿ ಕಣೆ ಸಿಂಧು.
ಬಿಡು ಸಿಂಧು, ಇದು ಸರಿ ಹೋಗೋಂಥ ಸಂಬಂಧ ಅಲ್ಲ. ಸರಿ ಹೋಗಂಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಸರಿ ಹೋಗ್ಬೇಕಾಗಿತ್ತು. ಇದೆಲ್ಲ ಸರಿಯಾಗಲ್ಲ. ಸುಮ್ಮನೆ ನಾವು ಮತ್ತೆ ಒಂದಾದ್ರೂ ಅದಕ್ಕೆ ಅರ್ಥನೇ ಇರಲ್ಲ. ಸುಮ್ಮನೆ ಜಗಳಗಳು ಬತ್ತಲೇ ಇರ್ತವೆ. ನಾವಿಬ್ರು ಸಪ್ರೇಟ್ ಆಗದೆ ಒಳ್ಳೇದು ಅಂತ ಅನ್ಸುತ್ತೆ. ನಾನು ನಮ್ಮ ಅಣ್ಣ ಅತ್ತಿಗೆಗೂ ಹೇಳ್ಬಿಟ್ಟಿದ್ದೀನಿ ಆಲೆ. ಹ್ಞೂ
ಏನಂತ ಹೇಳಿದ್ದೀರಾ ಬಾವ?
ನೋಡ್ಸಿಂದು, ನನ್ನ ಜೊತೆಗೆ ಬಂದು ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಇರೋದಾದರೆ ಇರಲಿ, ಇಲ್ದಿದ್ರೆ ಅವಳು ಅವಳ ದಾರಿ ಅವಳಿಗೆ, ನನ್ನ ದಾರಿ ನನಗೆ, ಅಷ್ಟೇನೆ. ಹಾಂ,
ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ?
ಏನು ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ ಅಂದಮೇಲೆ ಕೋರ್ಟಲ್ಲಿ ಡೈವರ್ಸ್ ತಗೊಂಡು ಅವಳ ಪಾಡಿಗೆ ಅವಳಿರಲಿ, ನನ್ನ ಪಾಡಿಗೆ ನಾನು ಇರ್ತೀನಿ, ಅಷ್ಟೇನೆ ಹೇಳಿದ್ದು. ಹ್ಞೂ, ಇನ್ನೇನು ಇಲ್ಲ.
ಆ ಡೈವರ್ಸಾ? ಆಲೆ ಅಲ್ಲಿವರೆಗೂ ಬಂದ್ಬಿಟ್ರಾ? ಏನಿದು? ಅಲ್ಲ, ಅದ್ಯಾರೋ ಹುಡುಗಿ ಫ್ರೆಂಡು ಅದು ಇದು ಅಂತ ಹೇಳ್ಕೊಂಡು ಈಗ ಅವಳಿಗೋಸ್ಕರ ನನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ? ಹಾ, ಯಾರದು ಹುಡುಗಿ ಶ್ರುತಿ ಅನ್ನೋಳು? ಹಾ, ನಿಮ್ಮ ಅಣ್ಣ ಎಲ್ಲ ಹೇಳಿದ್ರು ಫ್ರೆಂಡು ಫ್ರೆಂಡು ಅಂತ, ನಾನ್ ನಂಬಿದ್ದೆ. ಆದ್ರೆ ಇವಾಗ ಡೈವರ್ಸ್ ಅಂತ ಹೇಳ್ತಾ ಇದ್ದೀರಾ ಅಂದ್ಮೇಲೆ ಆಹಾ, ಹುಡುಗಿಗೂ ನಿನ್ಗೂ ಏನಾದ್ರೂ ಸಂಬಂಧ ಇರಬೇಕು. ಆ ಹುಡುಗಿನ ಮದ್ವೆ ಆಗೋಕ್ಕೋಸ್ಕರ ನನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ? ಹಾ, ನೋಡೆ ಸಿಂಧು, ಇನ್ನೊಂದು ಇನ್ನೊಂದು ಹುಡುಗಿಗೋಸ್ಕರ ಈ ಹೆಂಡತಿನ ದೂರ ಮಾಡ್ಕೊಂಬಕ್ಕೆ ತಯಾರಾಗಿದ್ದಾರೆ ನಿಮ್ ಬಾವ. ಹಾ,
ನೋಡ್ಗಂಗ, ಅವಳು ನನ್ನ ಫ್ರೆಂಡ್ ಅಷ್ಟೇ, ಅವಳಿಗೋಸ್ಕರ ಅಲ್ಲ. ಅವಳಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಅವಳು ಕಷ್ಟದಾಗಿದ್ದಾಳೆ, ಹಂಗಾಗಿ ಸಾಲ ಮಾಡ್ಕೊಂಡಿದ್ಲು, ನನಗೆ ಸಹಾಯ ಕೇಳಿದ್ಲು, ಹಂಗಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅಣ್ಣನೇ ಎಲ್ಲನ ದುಡ್ಡಿನ ವ್ಯವಸ್ಥೆ ಮಾಡಿದ್ದಾನೆ. ಅವನಿಗೂ ಗೊತ್ತಿದೆ. ಬೇಕು ಅಂದರೆ ಅವಳನ್ನ ಕರ್ಕೊಂಬಂದು ನಿನ್ನ ಹತ್ರ ಮೀಟ್ ಮಾಡಿಸ್ತೀನಿ, ಮಾತಾಡ್ಕೋಬೇಕು ಅಂದರೆ. ಹಾಂ, ಇಲ್ಲ ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡಿ ಆದರೂ ಮಾತಾಡು. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಮಾತಾಡಬೇಡ ಅವಳ ಬಗ್ಗೆ. ಒಳ್ಳೆ ಹುಡುಗಿ, ಹಾಂ, ಇನ್ನು ಮದುವೆ ಆಗಬೇಕಾಗಿರೋ ಹುಡುಗಿ.
ಅವಳು ಒಳ್ಳೆ ಹುಡುಗಿ, ನಾನ್ ಕೆಟ್ಟ ಹುಡುಗಿನ ಹಂಗಾದ್ರೆ? ಹಾ, ಹೆಂಡತಿಗಿಂತನ ಬೇರೆ ಹುಡುಗಿನೇ ನಿಮ್ಗೆ ಒಳ್ಳೆಯವ್ರ ತರ ಕಾಣಿಸ್ತಾರೆ. ಹೆಂಡತಿ ಯಾವ ಲೆಕ್ಕಕ್ಕೂ ಇಲ್ಲ ಅಲ್ವಾ? ಹೆಂಡತಿಗೆ ಆಸೆ ಆಕಾಂಕ್ಷೆ ಇರುತ್ತೆ, ಅವಳ ಆಸೆನೂ ನೆರವೇರಿಸ್ಬೇಕು ಹಾ ಅಂತ ನಾ ನಿಮ್ಗೆ ಅನ್ಸಲ್ವಾ? ಇನ್ನೊಬ್ರು ಕಷ್ಟ ಅರ್ಥ ಮಾಡ್ಕೊಂಡಂಗೆ ಹೆಂಡತಿ ಕಷ್ಟ ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಹಾ,
ಏನಾಗಿದೆ ನಿನಗೆ ಈಗ? ನಮ್ಮ ಮನೆಯವ್ರು ಏನಾದರೂ ನಿನಗೆ ಕುರುಕುಳ ಕೊಟ್ರ ವರದಕ್ಷಿಣೆ ತಾಂಬ ಅಂತನ ನಿನಗೆ ಪೀಡಿಸ್ತಾ ಇದ್ದಾರಾ? ಅಥವಾ ನಾನೇನಾದ್ರೂ ನಿನ್ನ ಹಿಡ್ಕೊಂಡು ಕುಡ್ದು ಬಂದು ಗಲಾಟೆ ಮಾಡ್ತಾ ಇದ್ದೀನಾ? ಹಾಂ, ಅಥವಾ ನಿನಗೆ ಊಟ ಮಾಡಬೇಡ ಅಂತ ಏನೋ ಯಾರಾದ್ರೂ ರಿಸ್ಟ್ರಿಕ್ಷನ್ಸ್ ಹಾಕ್ಯವ್ರ ನಮ್ಮ ಮನೆಗೆ? ಇಷ್ಟೇ ಊಟ ಮಾಡು, ಇಷ್ಟೇ ತಿನ್ನು ಅಂತ ಹೇಳ್ಬಿಟ್ಟು, ಅಂತ ಬಟ್ಟೆ ಹಾಕ್ಬೇಡ, ಇಂಥ ಬಟ್ಟೆ ಹಾಕ್ಬೇಡ ಅಂತ ನಾ ಏನಾದರೂ ಹೇಳಿದಾರಾ? ಹಾಂ, ಹೇಳು ಹೇಳು, ಏನೋ ಹೇಳಿದ್ದಾರೆ? ಊಟ ಏನಾದ್ರೂ ಕಮ್ಮಿ ಕೊಡ್ತಾ ಇದ್ದಾರಾ ನಮ್ಮ ಮನೆಗೆ? ಹಾಂ, ಎಲ್ಲರೂ ತಿನ್ನಂಗೆ ನೀನು ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿಂತಾ ಇದೆಯಾ ತಾನೇ? ಅಂದಮೇಲೆ ಮತ್ತಿನ್ನೇನು ಪ್ರಾಬ್ಲಮ್ ನಿನಗೆ ನಮ್ಮ ಮನೆಗೆ?
ಏನು ಅಂತ ಕೇಳಬೇಡಿ, ನನ್ ಒಟ್ಟಲ್ಲಿ ಬೇರೆ ಮನೆ ಮಾಡ್ತೀರಾ ಹೇಳ್ರಿ.
ಬೇರೆ ಮನೆ ಇಲ್ಲ, ಏನೂ ಇಲ್ಲ. ಬರಂಗಿದ್ರೆ ಬಾ, ಇಲ್ಲ ಅಂದರೆ ಡೈವರ್ಸ್ ತಗೊಂಡು ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ, ಅಷ್ಟೇ ಹೇಳೋದು. ನೋಡ್ಸಿಂದು, ಕೊನೆ ಮಾತು ಹೇಳ್ತಾ ಇದ್ದೀನಿ. ಬರೋಕ್ಕಿಷ್ಟ ಇದ್ದರೆ ಆ ಮನೆಗೆ ಇರಂಗಿದ್ರೆ ಬರಲಿ, ಇನ್ನೊಂದು ವಾರ ಟೈಮ್ ಕೊಡ್ತೀನಿ. ಬರಲಿಲ್ಲ ಅಂತಂದರೆ ಡೈವರ್ಸ್ಗೆ ಅಪ್ಲೈ ಮಾಡಿ ಡೈ ಇಬ್ಬರು ಡೈವರ್ಸ್ ತಗೊಂಡು, ಹಾಂ, ನಿಮ್ಮ ಅಕ್ಕನ ದಾರಿ ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನನ್ನ ದಾರಿ ನನಗೆ, ಅಷ್ಟೇ. ಬರ್ತೀನಿ ನಾನು. ಹ್ಞೂ.
ಬಾವ, ಬಾವಾ, ಅಯ್ಯೋ ಇದೇನಕ್ಕ ಹಿಂಗೆ ಹೇಳ್ಬಿಟ್ಟು ಹೋದ್ರು? ಏನ್ ಮಾಡ್ತೀಯ? ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾ, ಏನು ಮಾತಾಡದೆ ಸುಮ್ಮನೆ ಇದೆಯಲ್ಲ, ಹೋಗಕ್ಕ ಮಾತಾಡು ಬಾವನ ಹತ್ರ, ಬೇಡ ಅಂತ ಹೇಳಕ್ ಹೋಗಿ. ಅಯ್ಯೋ ನನ್ನ ಎದುರು ಸಕ್ಕಿ ಈ ತರ ಹೇಳ್ತಾ ಇದಾರೆ, ಡೈವರ್ಸ್ ಇಲ್ಲ ಎಂಥದ್ದು ಇಲ್ಲ. ಹಾ, ನಾನು ಅವ್ರ ಮಾತು ಕೇಳ್ಕೊಂಡು ಆ ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ, ಬಿಡು ಪರವಾಗಿಲ್ಲ. ಹ್ಮ್ ನೋಡೋಣ, ಡೈವರ್ಸ್ ಕೊಟ್ರೆ ಕೊಡ್ಲಿ, ನನಗೇನಂತೆ. ಬಾ ಹೋಗೋಣ ಸುಮ್ಮನೆ ಮನೆಗೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅಯ್ಯೋ ಅಕ್ಕ, ಅಕ್ಕ ನಿಂತ್ಕೊಳಕ್ಕ. ಅಯ್ಯೋ ಅದ್ರ ಬಗ್ಗೆ ಮಾತಾಡ್ಬೇಡ ಕಣೆ ಸಿಂಧು, ಬಾ ಸುಮ್ಮನೆ ಹೋಗೋಣ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.